ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮೂಲವ್ಯಾಧಿ ಪೈಲ್ಸಿಗೆ ಕಲರ್ದಿಂದ ಹೇಗೆ ಪರಿಹಾರ ಮಾಡೋದು ನೋಡುವುದು. ಮೂರು ಕಲರ್ ಬೇಕು ಅದಕ್ಕೆ. ಮೊದಲನೇದಾಗಿ black, dark blue, dark green. ಈ ಮೂರು ಕಲರ್ದಿಂದ ಮೂಲವ್ಯಾಧಿಯನ್ನು ಗುಣಪಡಿಸ್ಬೋದು. ಮೊದಲನೇದಾಗಿ ನಿಮ್ಮ ಎಡಗೈ ಎಡಗೈಯ ಹೆಬ್ಬೆರಳ ಬುಡಕ್ಕೆ ಬ್ಲಾಕ್ ರೌಂಡ್ ಹಾಕ್ಬೇಕು. ಈ ರೀತಿ ಈ ರೀತಿ ಈ ರೀತಿ ಬ್ಲಾಕ್ ರೌಂಡ್ ಹಾಕ್ಬೇಕು. ಅದೇ ಬೆರಳಿಗೆ ಮಾರ್ ಇನ್ನೊಂದು ದಿನ ಡಾರ್ಕ್ ಬ್ಲೂ, ಒಂದಿನ ಬ್ಲಾಕು, ಇನ್ನೊಂದು ದಿನ ಡಾರ್ಕ್ ಬ್ಲೂ, ಈ ರೀತಿ ಹಾಕ್ಬೇಕು ಇದಕ್ಕೆ ಹೆಬ್ಬೆರಳು, ನಿಮ್ಮ ಎಡಗೈಯ ಹೆಬ್ಬೆರಳ ಬುಡಕ್ಕೆ. ಅದೇ ರೀತಿ ನಿಮ್ಮ ಬಲಗೈಯ ಕಿರುಬೆರಳು, ನಿಮ್ಮ ಬಲಗೈಯ ಕಿರುಬೆರಳ ಹಿಂದಗಡೆ ಈ ರೀತಿ ಡಾರ್ಕ್ ಗ್ರೀನ್ ಹಾಕ್ಬೇಕು. ಈ ರೀತಿ ಹಿಂದಗಡೆ ಡಾರ್ಕ್ ಗ್ರೀನ್ ಈ ರೀತಿ ಒಂದಿನ ಹಾಕ್ಬೇಕು. ಅದೇ ನಿಮ್ಮ ಬಲಗೈ ಉಂಗುರದ ಬೆರಳು ಮೊದಲನೇ ಜಾಯಿಂಟು, ಇದಕ್ಕೂ ಡಾರ್ಕ್ ಗ್ರೀನ್, ಇದು ಈ ರೀತಿ ಡಾರ್ಕ್ ಗ್ರೀನ್ ಹಾಕ್ಬೇಕು ಸುತ್ತ, ಈ ರೀತಿ ಡಾರ್ಕ್ ಗ್ರೀನ್ ಹಾಕ್ಬೇಕು. ಅದೇ ನಿಮ್ಮ ಬಲಗೈಯ ಕಿರುಬೆರಳು ಮೊದಲನೇ ಜಾಯಿಂಟು, ಫಸ್ಟ್ ಜಾಯಿಂಟಿಗೆ ಇದಕ್ಕೆ ಡಾರ್ಕ್ ಗ್ರೀನ್ ಈ ರೀತಿ ಹಾಕ್ತಾ ಬರ್ಬೇಕು. ಡೈಲಿ ಹಾಕ್ತಾ ಬಂದರೆ ನಿಮ್ಮ ಮೂಲವ್ಯಾಧಿ ಸಂಪೂರ್ಣ ಗುಣ ಮಾಡ್ಬೋದು. ಮೊದಲನೇದಾಗಿ ಫಸ್ಟು ನಿಮ್ಮ ಎಡಗೈಯ ಹೆಬ್ಬೆರಳ ಬುಡಕ್ಕೆ ಒಂದಿನ ಬ್ಲಾಕು, ಇನ್ನೊಂದು ದಿನ ಮಾರನೇ ಇನ್ನೊಂದು ದಿನ ಡಾರ್ಕ್ ಬ್ಲಾಕು. ಅದೇ ನಿಮ್ಮ ಬಲಗೈಯ ಕಿರುಬೆರಳು ಕಿರುಬೆರಳು ಹಿಂದುಗಡೆ ಬೆರಳು ಹಿಂದುಗಡೆ ಡಾರ್ಕ್ ಗ್ರೀನ್ ಹಾಕು, ಡಾರ್ಕ್ ಗ್ರೀನು. ಅದೇ ರೀತಿ ನಿಮ್ಮ ಉಂಗುರದ ಬೆರಳ ಮೊದಲನೇ ಜಾಯಿಂಟಿಗೂ ಡಾರ್ಕ್ ಗ್ರೀನು, ಅದೇ ರೀತಿ ನಿಮ್ಮ ಕಿರುಬೆರಳ ಮೊದಲನೇ ಜಾಯಿಂಟಿಗೂ ಡಾರ್ಕ್ ಗ್ರೀನ್. ಈ ರೀತಿ ದಿನಾಲು ಹಾಕ್ತಾ ಬರಬೇಕು. ಇದು ಹಾಕಿದಾಗ ಮೂರರಿಂದ ನಾಲ್ಕು ಅವರ್ ಇರಬೇಕು ಈ ಕಲರ್. ಆನಂತರ ವಾಶ್ ಮಾಡಿ ಪರವಾಗಿಲ್ಲ, ಮೂರು ನಾಲ್ಕು ಅವರ್ ಇರಬೇಕು. ಈ ರೀತಿ ಡೈಲಿ ಹಾಕಿಂದ ಬನ್ನಿ. ಇದು ಎಷ್ಟು ದಿನ ಹಾಕ್ಬೇಕು ಅಂದರೆ ನಿಮ್ಮ ಕಡಿಮೆ ಆಗೋವರೆಗೂ, ಮೂಲವ್ಯಾಧಿ ಸಂಪೂರ್ಣ ಕಡಿಮೆ ಆಗೋವರೆಗೂ ಹಾಕ್ತಾ ಬಂದರೆ ಮೂಲವ್ಯಾಧಿ ಸಂಪೂರ್ಣವಾಗಿ ಕಡಿಮೆ ಮಾಡ್ಬೋದು. ಮತ್ತು ತಿರುಗಿ ಮತ್ತೆ ಮೂಲವ್ಯಾಧಿ ಅನ್ನೋದು ಬರುವುದಿಲ್ಲ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.